ನಮಸ್ತೆ ಸ್ನೇಹಿತರೆ. ಮೇಷರಾಶಿ. ಮೇಷರಾಶಿಯ ವ್ಯಕ್ತಿಗಳು ತಮ್ಮ ಧೈರ್ಯ ಮತ್ತು ನಾಯಕತ್ವದ ಗುಣಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಸಾಹಸಮಯ, ಅಪಾಯ ತೆಗೆದುಕೊಳ್ಳುವವರಾಗಿದ್ದಾರೆ, ಸವಾಲುಗಳನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ ಮತ್ತು ತಮ್ಮ ಸ್ಪರ್ಧಾತ್ಮಕ ಮನೋಭಾವದಿಂದ ನಡೆಸಲ್ಪಡುತ್ತಾರೆ. ಲಕ್ಷಣಗಳು: ಉತ್ಸಾಹಭರಿತ, ದೃಢನಿಶ್ಚಯ, ಸಾಹಸಮಯ, ಆತ್ಮವಿಶ್ವಾಸ, ಹಠಾತ್ ಪ್ರವೃತ್ತಿ. ವ್ಯಕ್ತಿತ್ವ: ಉತ್ಸಾಹಭರಿತ ಮತ್ತು ಧೈರ್ಯಶಾಲಿಯಾಗಿರುವ, ಆದರೆ ತಾಳ್ಮೆಯಿಲ್ಲದೆ ಮತ್ತು ಕೆಲವೊಮ್ಮೆ ಮುಖಾಮುಖಿಯಾಗುವ ಸ್ವಭಾವದ ಸ್ವಾಭಾವಿಕ ನಾಯಕರು. ವೃಷಭ ರಾಶಿ. ವೃಷಭ ರಾಶಿಯವರು ತಮ್ಮ ಪ್ರಾಯೋಗಿಕತೆ, ವಿಶ್ವಾಸಾರ್ಹತೆ ಮತ್ತು ದೃಢ ನಿಶ್ಚಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ಸ್ಥಿರತೆ ಮತ್ತು ಭದ್ರತೆಯನ್ನು ಗೌರವಿಸುತ್ತಾರೆ ಮತ್ತು ಅವರನ್ನು ಹೆಚ್ಚಾಗಿ ನಿಷ್ಠಾವಂತ ಸ್ನೇಹಿತರು ಮತ್ತು ಸಮರ್ಪಿತ ಪಾಲುದಾರರು ಎಂದು ವಿವರಿಸಲಾಗುತ್ತದೆ. ಲಕ್ಷಣಗಳು: ವಿಶ್ವಾಸಾರ್ಹ, ಪ್ರಾಯೋಗಿಕ, ತಾಳ್ಮೆ, ದೃಢನಿಶ್ಚಯ, ವಿನಯಶೀಲ. ವ್ಯಕ್ತಿತ್ವ: ಸೌಂದರ್ಯ ಮತ್ತು ಸೌಕರ್ಯದ ಪ್ರೀತಿಗೆ ಹೆಸರುವಾಸಿಯಾದ ಅವರು ದೃಢನಿಶ್ಚಯ ಮತ್ತು ನಿಷ್ಠಾವಂತರು, ಆದರೆ ಹಠಮಾರಿಗಳೂ ಆಗಿರಬಹುದು. ಮಿಥುನ ರಾಶಿ. ಮಿಥುನ ರಾಶಿಯವರು ತಮ್ಮ ಕುತೂಹಲ, ಹೊಂದಿಕೊಳ್ಳುವಿಕೆ ಮತ್ತು ಸಾಮಾಜಿಕತೆಯಿಂದ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಅವರು ಅತ್ಯುತ್ತಮ ಸಂವಹನ ಕೌಶಲ್ಯವನ್ನು ಹೊಂದಿದ್ದಾರೆ ಮತ್ತು ಅವರ ಬುದ್ಧಿ ಮತ್ತು ಮೋಡಿಗೆ ಹೆಸರುವಾಸಿಯಾಗಿದ್ದಾರೆ. ಲಕ್ಷಣಗಳು: ಹೊಂದಿಕೊಳ್ಳುವ, ಕುತೂಹಲಕಾರಿ, ಸಂವಹನಶೀಲ, ಸಾಮಾಜಿಕ, ಹಾಸ್ಯಮಯ. ವ್ಯಕ್ತಿತ್ವ: ಚುರುಕು ಬುದ್ಧಿಯುಳ್ಳ ಮತ್ತು ಬಹುಮುಖ ಪ್ರತಿಭೆಯುಳ್ಳ ಇವರು ಬೌದ್ಧಿಕ ಪ್ರಚೋದನೆಯಿಂದ ಅಭಿವೃದ್ಧಿ ಹೊಂದುತ್ತಾರೆ, ಆದರೆ ನಿರ್ಣಯಿಸಲು ಅಸಮಂಜಸ ಅಥವಾ ಅನಿಶ್ಚಿತವಾಗಿರಬಹುದು. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರು ತಮ್ಮ ಭಾವನಾತ್ಮಕ ಸೂಕ್ಷ್ಮತೆ, ಪೋಷಿಸುವ ಸ್ವಭಾವ ಮತ್ತು ಬಲವಾದ ಅಂತಃಪ್ರಜ್ಞೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಕುಟುಂಬ ಮತ್ತು ಮನೆಯನ್ನು ಗೌರವಿಸುವ ಆಳವಾದ ಸಹಾನುಭೂತಿಯುಳ್ಳ ವ್ಯಕ್ತಿಗಳು. ಲಕ್ಷಣಗಳು: ಪೋಷಣೆ, ಭಾವನಾತ್ಮಕ ಅಂತರ್ಬೋಧೆ, ರಕ್ಷಣಾತ್ಮಕ ಸಹಾನುಭೂತಿ. ವ್ಯಕ್ತಿತ್ವ: ಕುಟುಂಬ ಆಧಾರಿತ ಮತ್ತು ಸೂಕ್ಷ್ಮ. ಅವರು ಮನೆ ಮತ್ತು ಭದ್ರತೆಯನ್ನು ಗೌರವಿಸುತ್ತಾರೆ, ಆದರೆ ಮನಸ್ಥಿತಿ ಅಥವಾ ಅತಿಯಾದ ರಕ್ಷಣಾತ್ಮಕವಾಗಿರಬಹುದು. ಸಿಂಹರಾಶಿ. ಸಿಂಹರಾಶಿಯವರು ತಮ್ಮ ಆತ್ಮವಿಶ್ವಾಸ, ಔದಾರ್ಯ ಮತ್ತು ವರ್ಚಸ್ಸಿನಿಂದ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಅವರು ಜನಮನದಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ ಮತ್ತು ಗಮನದ ಕೇಂದ್ರಬಿಂದುವಾಗಿರುವುದನ್ನು ಆನಂದಿಸುವ ನೈಸರ್ಗಿಕವಾಗಿ ಜನಿಸಿದ ನಾಯಕರು. ಲಕ್ಷಣಗಳು: ವರ್ಚಸ್ವಿ, ಆತ್ಮವಿಶ್ವಾಸ, ಉದಾರ, ಹೃದಯವಂತ, ನಾಟಕೀಯ. ವ್ಯಕ್ತಿತ್ವ: ಸ್ವಾಭಾವಿಕ ಪ್ರದರ್ಶಕರು ಮತ್ತು ನಾಯಕರು. ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗುತ್ತಾರೆ, ಆದರೆ ಹೆಮ್ಮೆ ಪಡಬಹುದು ಅಥವಾ ಗಮನ ಸೆಳೆಯಬಹುದು. ಕನ್ಯಾ ರಾಶಿ. ಕನ್ಯಾ ರಾಶಿಗಳು ವಿವರಗಳಿಗೆ ಗಮನ, ವಿಶ್ಲೇಷಣಾತ್ಮಕ ಮನಸ್ಥಿತಿ ಮತ್ತು ಪ್ರಾಯೋಗಿಕತೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಸಂಘಟನೆ ಮತ್ತು ಸಮಸ್ಯೆ ಪರಿಹಾರದಲ್ಲಿ ಶ್ರೇಷ್ಠರು ಮತ್ತು ಅವರನ್ನು ಹೆಚ್ಚಾಗಿ ಪರಿಪೂರ್ಣತಾವಾದಿಗಳು ಎಂದು ವಿವರಿಸಲಾಗುತ್ತದೆ. ಲಕ್ಷಣಗಳು: ವಿಶ್ಲೇಷಣಾತ್ಮಕ, ಸೂಕ್ಷ್ಮ, ಪ್ರಾಯೋಗಿಕ, ವಿವರ ಆಧಾರಿತ, ಸಾಧಾರಣ. ವ್ಯಕ್ತಿತ್ವ: ತಮ್ಮ ಶ್ರದ್ಧೆ ಮತ್ತು ನಿಖರತೆಗೆ ಹೆಸರುವಾಸಿಯಾಗಿರುವ ಅವರು ವಿಶ್ವಾಸಾರ್ಹರು, ಆದರೆ ಅತಿಯಾದ ವಿಮರ್ಶಾತ್ಮಕ ಅಥವಾ ಪರಿಪೂರ್ಣತಾವಾದಿಗಳಾಗಿರಬಹುದು. ತುಲಾರಾಶಿ. ತುಲಾರಾಶಿಯವರು ತಮ್ಮ ರಾಜತಾಂತ್ರಿಕತೆ, ನ್ಯಾಯಸಮ್ಮತತೆ ಮತ್ತು ಸಾಮರಸ್ಯದ ಪ್ರೀತಿಯಿಂದ ನಿರೂಪಿಸಲ್ಪಟ್ಟಿದ್ದಾರೆ. ಅವರು ಸಂಬಂಧಗಳನ್ನು ಗೌರವಿಸುತ್ತಾರೆ ಮತ್ತು ಅವರ ಜೀವನದ ಎಲ್ಲ ಅಂಶಗಳಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಶ್ರಮಿಸುತ್ತಾರೆ. ಲಕ್ಷಣಗಳು: ರಾಜತಾಂತ್ರಿಕ, ಆಕರ್ಷಕ, ಸಾಮಾಜಿಕ, ನ್ಯಾಯಯುತ, ನಿರ್ಣಯವಿಲ್ಲದ. ವ್ಯಕ್ತಿತ್ವ: ಸಂಬಂಧಗಳಲ್ಲಿ ಸಾಮರಸ್ಯ ಮತ್ತು ಸಮತೋಲನವನ್ನು ಬಯಸುತ್ತಾರೆ, ಆದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಲ್ಲಿ ಅಥವಾ ಮುಖಾಮುಖಿಯಾಗುವುದರಲ್ಲಿ ಹೆಣಗಾಡಬಹುದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ತಮ್ಮ ತೀವ್ರತೆ, ಉತ್ಸಾಹ ಮತ್ತು ಸಂಪನ್ಮೂಲಗಳಿಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಕಾಂತೀಯ ಉಪಸ್ಥಿತಿಯನ್ನು ಹೊಂದಿದ್ದಾರೆ ಮತ್ತು ತಮ್ಮ ಪ್ರೀತಿಪಾತ್ರರಿಗೆ ತೀವ್ರವಾಗಿ ನಿಷ್ಠರಾಗಿರುತ್ತಾರೆ. ಲಕ್ಷಣಗಳು: ತೀವ್ರ, ಭಾವೋದ್ರಿಕ್ತ, ರಹಸ್ಯ, ಸಂಪನ್ಮೂಲ, ದೃಢನಿಶ್ಚಯ. ವ್ಯಕ್ತಿತ್ವ: ಆಳವಾದ ಭಾವನಾತ್ಮಕ ಮತ್ತು ಪರಿವರ್ತಕ ಸ್ವಭಾವದ ಅವರು ಕಾಂತೀಯವಾಗಿರಬಹುದು, ಆದರೆ ಸ್ವಾಮ್ಯಸೂಚಕ ಅಥವಾ ಸೇಡಿನ ಮನೋಭಾವದವರಾಗಿರಬಹುದು. ಧನುರ್ರಾಶಿ. ಧನುರಾಶಿಯವರು ಆಶಾವಾದ, ಸ್ವಾತಂತ್ರ್ಯ ಮತ್ತು ಸಾಹಸದ ಪ್ರೀತಿಯಿಂದ ನಿರೂಪಿಸಲ್ಪಟ್ಟವರು. ಅವರು ಯಾವಾಗಲೂ ಹೊಸ ಅನುಭವಗಳು ಮತ್ತು ಜ್ಞಾನವನ್ನು ಹುಡುಕುವ ತಾತ್ವಿಕ ಚಿಂತಕರು. ಲಕ್ಷಣಗಳು: ಆಶಾವಾದಿ, ಸಾಹಸಿ, ತಾತ್ವಿಕ, ಸ್ವಾತಂತ್ರ್ಯಪ್ರಿಯ, ನಿಷ್ಠುರ. ವ್ಯಕ್ತಿತ್ವ: ಪ್ರಯಾಣ ಮತ್ತು ಅನ್ವೇಷಣೆಯ ಪ್ರೀತಿಗೆ ಹೆಸರುವಾಸಿಯಾದ ಅವರು ಪ್ರಾಮಾಣಿಕರು ಮತ್ತು ನೇರ ಸ್ವಭಾವದವರು, ಆದರೆ ಅಜಾಗರೂಕರು ಅಥವಾ ಚಾತುರ್ಯವಿಲ್ಲದವರಾಗಿರಬಹುದು. ಮಕರ ರಾಶಿ. ಮಕರ ರಾಶಿಯವರು ತಮ್ಮ ಮಹತ್ವಾಕಾಂಕ್ಷೆ, ಶಿಸ್ತು ಮತ್ತು ದೃಢ ಸಂಕಲ್ಪಕ್ಕೆ ಹೆಸರುವಾಸಿಯಾಗಿದ್ದಾರೆ. ಅವರು ಕಠಿಣ ಪರಿಶ್ರಮ ಮತ್ತು ಪರಿಶ್ರಮದ ಮೂಲಕ ತಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ಶ್ರೇಷ್ಠರಾಗಿರುವ ನೈಸರ್ಗಿಕವಾಗಿ ಜನಿಸಿದ ನಾಯಕರು. ಲಕ್ಷಣಗಳು: ಮಹತ್ವಾಕಾಂಕ್ಷೆಯ, ಶಿಸ್ತುಬದ್ಧ, ಪ್ರಾಯೋಗಿಕ, ಜವಾಬ್ದಾರಿಯುತ, ತಾಳ್ಮೆ. ವ್ಯಕ್ತಿತ್ವ ಕಠಿಣ ಪರಿಶ್ರಮ ಮತ್ತು ಗುರಿ ಆಧಾರಿತ, ಆದರೆ ಶೀತ ಅಥವಾ ಅತಿಯಾದ ಗಂಭೀರ ಎಂದು ಗ್ರಹಿಸಬಹುದು. ಕುಂಭರಾಶಿ. ಕುಂಭರಾಶಿಯವರು ತಮ್ಮ ಸ್ವಂತಿಕೆ, ಸ್ವಾತಂತ್ರ್ಯ ಮತ್ತು ಮಾನವೀಯ ಮೌಲ್ಯಗಳಿಂದ ನಿರೂಪಿಸಲ್ಪಟ್ಟಿದ್ದಾರೆ. ಅವರು ತಮ್ಮ ಸಮಯಕ್ಕಿಂತ ಮುಂದಿರುವ ಮುಂದಾಲೋಚನೆಯ ವ್ಯಕ್ತಿಗಳು. ಲಕ್ಷಣಗಳು: ನವೀನ, ಸ್ವತಂತ್ರ, ಮಾನವೀಯ, ವಿಲಕ್ಷಣ, ದೂರಸ್ಥ. ವ್ಯಕ್ತಿತ್ವ ಮುಂದಾಲೋಚನೆ ಮತ್ತು ಪ್ರಗತಿಪರ. ಅವರು ಪ್ರತ್ಯೇಕತೆಯನ್ನು ಗೌರವಿಸುತ್ತಾರೆ, ಆದರೆ ಕೆಲವೊಮ್ಮೆ ನಿರ್ಲಿಪ್ತ ಅಥವಾ ಅನಿರೀಕ್ಷಿತವಾಗಿರಬಹುದು. ಮೀನರಾಶಿ. ಮೀನರಾಶಿಯವರು ತಮ್ಮ ಸಹಾನುಭೂತಿ, ಸೃಜನಶೀಲತೆ ಮತ್ತು ಅಂತಃಪ್ರಜ್ಞೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಬಲವಾದ ಕಲ್ಪನೆಯನ್ನು ಹೊಂದಿದ್ದಾರೆ ಮತ್ತು ಅವರ ಭಾವನೆಗಳು ಮತ್ತು ಅವರ ಸುತ್ತಲಿನ ಪ್ರಪಂಚಕ್ಕೆ ಆಳವಾಗಿ ಸಂಪರ್ಕ ಹೊಂದಿದ್ದಾರೆ. ಲಕ್ಷಣಗಳು: ಕರುಣಾಳು, ಕಲ್ಪನಾಶೀಲ, ಸೂಕ್ಷ್ಮ, ಅರ್ಥಗರ್ಭಿತ, ನಿಸ್ವಾರ್ಥ. ವ್ಯಕ್ತಿತ್ವ ಆಳವಾದ ಭಾವನಾತ್ಮಕ ಸಾಮರಸ್ಯವನ್ನು ಹೊಂದಿರುವ ಕನಸುಗಾರರು, ಆದರೆ ಪಲಾಯನವಾದಿಗಳು ಅಥವಾ ಅತಿಯಾದ ಆದರ್ಶವಾದಿಗಳಾಗಿರಬಹುದು. ಈ ಗುಣಲಕ್ಷಣಗಳು ಪ್ರತಿಯೊಂದು ರಾಶಿಚಕ್ರ ಚಿಹ್ನೆಯ ಸಾಮಾನ್ಯ ಅವಲೋಕನವನ್ನು ಒದಗಿಸುತ್ತವೆಯಾದರೂ, ಜ್ಯೋತಿಷ್ಯವು ವಿಜ್ಞಾನವಲ್ಲ, ಬದಲಿಗೆ ಸ್ವಯಂ ಪ್ರತಿಬಿಂಬ ಮತ್ತು ತಿಳುವಳಿಕೆಗೆ ಒಂದು ಸಾಧನವಾಗಿದೆ ಎಂಬುದನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಅಂತಿಮವಾಗಿ, ಪ್ರತಿಯೊಬ್ಬ ವ್ಯಕ್ತಿಯು ವಿಶಿಷ್ಟ ಮತ್ತು ಸಂಕೀರ್ಣ, ಅವರ ರಾಶಿಚಕ್ರ ಚಿಹ್ನೆಯನ್ನು ಮೀರಿದ ಅಸಂಖ್ಯಾತ ಅಂಶಗಳಿಂದ ರೂಪುಗೊಂಡಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.